ಹಾಯ್ ಹಲೋ ಸ್ನೇಹಿತರ, ಎಲ್ಲರಿಗೂ ಕೂಡ ನಮಸ್ಕಾರ. ಎ ಎಸ್ ವಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ ನಾವು. ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಪ್ಲಸ್ ವೇಕೆನ್ಸಿ ಇದ್ದಾವೆ. ಎಲ್ಲಿ? S S C S S C C G L S S C C G L ಬಗ್ಗೆ ನೋಡ್ತಾ ಹೋಗೋಣ. ತುಂಬ ಶಾರ್ಟ್, ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿಯಾಗಿ ಫುಲ್ ಇನ್ಫಾರ್ಮೇಷನ್. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ, ನಿಮಗೆ ಹೆಲ್ಪ್ ಆಗ್ತದೆ. ಮತ್ತು ವಿಡಿಯೋ ನೋಡಿದ ಮೇಲೆ ಲೈಕನ್ನು ಮಾಡ್ತಾ ಹೋಗಿ. ಓಕೆ, ಈ S S C C G L ಅನ್ನುವಂಥದ್ದು ಸ್ಟಾರ್ಟ್ ಆಗೋದು ಯಾವಾಗ? ಓಕೆ, ಒಂದು ನಿಮಿಷ. ಇದು ಸ್ಟಾರ್ಟ್ ಆಗೋದು ಬಂದುಬಿಟ್ಟು ಸ್ಟಾರ್ಟಿಂಗ್ ಡೇಟ್ ಇದು ಒಂಬತ್ತು ಜೂನ್ಗೆ ಇವಾಗ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಒಂಬತ್ತು ಜೂನ್ ಒಂಬತ್ತು ಜೂನಿಂದ ಲಾಸ್ಟ್ ಡೇಟ್ ಯಾವಾಗ? ಫೋರ್ತ್ ಜುಲೈ ಫೋರ್ತ್ ಜುಲೈ ಅಲ್ಲಿ ಎಂಡ್ ಆಗ್ತದೆ. ಓಕೆ, ನೆಕ್ಸ್ಟ್ ಹೋಗೋಣ, ಫೀಸ್ ಬಗ್ಗೆ ಮಾತಾಡೋಣ. ಫೀಸ್ ಫೀಸ್ ಎಷ್ಟಿರ್ತದೆ? ಜನರಲ್ ಅವರಿಗೆ ಜನರಲ್ ಅವರಿಗೆ ಎಷ್ಟಿರ್ತದೆ? ಮಿನಿಮಮ್ ಹಂಡ್ರೆಡ್ ರುಪೀಸ್ ಇರ್ತದೆ. ಸೊ ಎಲ್ಲ central government almost all hundred rupees ಜನರಲ್ದವ್ರಿಗೆ ಇರ್ತದೆ. ಎಸ್ ಸಿ, ಎಸ್ ಟಿ, ಆಮೇಲೆ ಯಾರು ಮಹಿಳೆಯರು ಮಹಿಳೆಯರು ಏನಾಗಿರ್ತಾರೆ? ನಿಲ್, ಅಂದರೆ ಯಾವುದೇ ರೀತಿ ಫೀಸ್ ಇರಲ್ಲ ನಿಮಗೆ. ನೆಕ್ಸ್ಟ್ ಕ್ವಾಲಿಫಿಕೇಷನ್. ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತಂದರೆ S S C C G L ಅನ್ನುವಂಥದ್ದು ತುಂಬ ಹೈ ಲೆವೆಲ್ ಪೋಸ್ಟ್. ಇದರಲ್ಲಿ ಯು ಪಿ ಎಸ್ ಸಿ ಬರೆಯೋ ಫೀಲಿಂಗ್ ಬರ್ತದೆ, ಯಾಕಂದರೆ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಎಲ್ಲ ಬರ್ತವೆ. ಇಲ್ಲಿ ಫಿಸಿಕಲ್ ಇದೇನಾ ಅಂತ ಕೇಳಿದರೆ ಈ S S C C G ಎಲ್ಗೆ ಫಿಸಿಕಲ್ಲು ಇರೋದಿಲ್ಲ, ಫಿಸಿಕಲ್ಲು ಇರೋದಿಲ್ಲ. ಹಾಗಿದ್ರೆ ಕ್ವಾಲಿಫಿಕೇಷನ್ ಏನಾಗಿರ್ತದೆ? ಡಿಗ್ರಿ ಆಗಿರಬೇಕು. Degree, any degree any degree ಯಾವುದೇ ಆಗಲಿ, ಬಿ ಎ ಆದರೂ ಓಕೆ, ಬಿ ಕಾಮ್ ಆದರೂ ಓಕೆ, ಅಥವಾ ಇ ಟಿ ಸಿ ಯಾವುದಾದ್ರೂ ಓಕೆ. ಒಟ್ಟಿನಲ್ಲಿ ಡಿಗ್ರಿ ಆಗಿರಬೇಕು. ಅದು ನಿಮ್ಮದು ಆಗಸ್ಟ್ ಒಂದಕ್ಕೆ, ಆಗಸ್ಟ್ ಒಂದು ಅನ್ನೋದರಲ್ಲಿ ಮಾರ್ಕ್ಸ್ ಕಾರ್ಡ್ ಬಂದಿರಬೇಕು, ಮಾರ್ಕ್ಸ್ ಕಾರ್ಡ್ ಅನ್ನುವಂಥದ್ದು ಬಂದಿರಬೇಕು.
ನೆಕ್ಸ್ಟ್ ಇನ್ನು ಎಕ್ಸಾಮ್ ಡೇಟ್ ಅಂತ ನೋಡೋಣ. Exam date exam date exam date ಬಂದುಬಿಟ್ಟು ಹದಿಮೂರಿಂದ ಸ್ಟಾರ್ಟ್ ಆಗ್ತದೆ. ಹದಿಮೂರು ಆಗಸ್ಟ್ ಹದಿಮೂರು ಆಗಸ್ಟಿಂದ ಮೂವತ್ತು ಆಗಸ್ಟ್ವರೆಗೂ ನಿಮ್ಮದು ಎಕ್ಸಾಮ್ ಇರ್ತದೆ. ಸೊ ಟೋಟಲಾಗಿ ನಿಮಗೆ ಎಷ್ಟು ಉಳಿತದೆ ದಿನ? ಅರವತ್ತೈದರಿಂದ ಅರವತ್ತೇಳು ದಿನ ಉಳ್ದಂಗೆ ಆಗ್ತದೆ. ಸೊ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿಲ್ಲ, ಯಾರು ಮಾಡಿದ ಯಾರು ಮಾಡಿದರು ಅವ್ರು ವೆರಿ ಗುಡ್, ಯಾರು ಮಾಡಿಲ್ಲ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಸ್ಯಾಲ್ರಿ ಎಷ್ಟಿರ್ತದೆ? ಸ್ಯಾಲ್ರಿ ಸ್ಯಾಲ್ರಿ ಬಂದುಬಿಟ್ಟು ನಿಮಗೆ ಎಂಬತ್ತೊಂದು ಸಾವಿರದಿಂದ ಎಷ್ಟಿರ್ತದೆ? ಒಂದು ಲಕ್ಷದ ನಲವತ್ತೆರಡು ಸಾವಿರ ಇರ್ತದೆ. Next age limit age limit ಬಂದುಬಿಟ್ಟು ಎಷ್ಟಿರ್ತದೆ? ಹದಿನೆಂಟರಿಂದ ಮೂವತ್ತೆರಡು ಏಜ್ ಲಿಮಿಟ್. ಓಕೆ, ಫಿಸಿಕಲ್ ಇರುತ್ತಾ ಅಂತ ಕೇಳಿದರೆ ಫಿಸಿಕಲ್ ಇರೋದಿಲ್ಲ. ಆಮೇಲೆ ಇದು ಕನ್ನಡದಲ್ಲಿ ಇರ್ತದ ಅಥವಾ ಇಂಗ್ಲೀಷ್ನಲ್ಲಿ ಇರ್ತದ ಅಥವಾ ಹಿಂದಿನಲ್ಲಿ ಇರ್ತದ ಅಂತ ಕೇಳಿದರೆ ಇದು ಕನ್ನಡದಲ್ಲಿ ಇರೋದಿಲ್ಲ, only English, Hindi. Exam syllabus ಏನೇನಿರ್ತದೆ? Exam syllabus exam syllabus ಬಂದುಬಿಟ್ಟು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ರೀಸನಿಂಗ್, ಮ್ಯಾಥ್ಸ್, ಆಮೇಲೆ ಜನರಲ್ ಅವೇರ್ನೆಸ್, ಇಂಗ್ಲೀಷ್. ಇದರಲ್ಲಿ ಇಂಗ್ಲೀಷ್ ಒಂದು ಆ್ಯಡ್ ಆಗ್ತದೆ. ರೈಲ್ವೆಗೆ ಇಂಗ್ಲೀಷ್ ಇರೋದಿಲ್ಲ, ಬಟ್ ಇದಕ್ಕೆ ಇಂಗ್ಲೀಷ್ ಆ್ಯಡ್ ಆಗ್ತದೆ. ಟೋಟಲಾಗಿ ಎಷ್ಟು ಮಾರ್ಕ್ಸ್ ಎಷ್ಟು ಮಾರ್ಕ್ಸು ಅಂತ ಕೇಳಿದರೆ, ಎಷ್ಟು ಕ್ವಶನ್ ಇರ್ತವೆ ಅಂತ ಕೇಳಿದರೆ ಇಪ್ಪತ್ತೈದು ಕ್ವಶನ್, ಎಲ್ಲಕ್ಕೂ ಇಪ್ಪತ್ತೈದು ಕ್ವಶನ್. ಇಪ್ಪತ್ತೈದು ಕ್ವಶನು ಎಷ್ಟು ಮಾರ್ಕ್ಸ್ ಅಂದರೆ ಐವತ್ತು ಮಾರ್ಕ್ಸ್. ಐವತ್ತು ಮಾರ್ಕ್ಸ್ ಅಂದರೆ ಹಂಡ್ರೆಡ್ ಕ್ವಶನ್ ಎರಡು ನೂರು ಮಾರ್ಕ್ಸ್. ಹಾಗಿದ್ರೆ ಎಷ್ಟು ಅವರ್ ಇರ್ತದೆ? One hour. Exam ಬರೆಯೋದಕ್ಕೆ ಎಕ್ಸಾಮ್ ಬರೆಯೋದಕ್ಕೆ ನಿಮಗೆ ಒನ್ ಅವರ್ ಟೈಮಿಂಗ್ ಇರ್ತದೆ. ಓಕೆ, ಇದಿಷ್ಟು ನಿಮಗೆ S S C C G L ಇದ್ರ ರಿಲೇಟೆಡ್ ಆಗಿ ಬ್ರೀಫಾಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೊತೀನಿ. ಮತ್ತಷ್ಟು ವಿಡಿಯೋಗಳಿಗಾಗಿ, ಶಾರ್ಟ್ಕಟ್ ವಿಡಿಯೋಗಳಿಗಾಗಿ, ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿಗಳಿಗಾಗಿ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಹೋಗಿ. ಧನ್ಯವಾದ.